ನಾವು ಎಷ್ಟು ಅದೃಷ್ಟವಂತಂದ್ರೆ, ನಾನು Lankesh ಅವರ ಜೊತೆಯಲ್ಲಿ ಮೂವತ್ನಾಲ್ಕು ಸ್ಟೂಡೆಂಟು, ಮೂವತ್ತೆರಡು ವರ್ಷ ಪ್ರತಿ ದಿವಸ ನಾವು ಅವ್ರ ಜೊತೆಯಲ್ಲಿ ಬದುಕಿದ್ದೀನಿ. ವಾರಕ್ಕೊಂದು ಪುಸ್ತಕ ಓದದೇ ಇದ್ರೆ ನಮ್ಗೆ ಛೀಮಾರಿ ಆಗ್ತಾ ಇದ್ರು. ನನಗಾಗಲಿ, ಸಿದ್ಧಲಿಂಗ ಆಗಲಿ, ಡಾಕ್ಟರ್ ಡಿ ಆರ್ ನಾಗರಾಜ ಆಗಲಿ, ಇದೆಲ್ಲ ಕೂಡ. ಪ್ರಿಯ ಪ್ರಿಯ ಬಂಧುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಆಕರ್ಷಕರಾಗಿರ್ತಕ್ಕಂಥ ಆತ್ಮೀಯ ಮಿತ್ರರಾದ ದೊಡ್ಡರಂಗೇಗೌಡ್ರೆ, ಗೆಳೆಯ ಕವಿ ಮಿತ್ರ ಟಿ ಯಲ್ಲಪ್ಪ ಅವರೇ, ಕನ್ನಡದ ಚಲನಚಿತ್ರ ಮತ್ತು ರಂಗಭೂಮಿಯ ಶ್ರೇಷ್ಠ ನಟಿಯಾಗಿರ್ತಕ್ಕಂಥ ಶ್ರೀಮತಿ ಗಿರಿಜಾ ಅವರೇ, ಹಾಗೂ ಇವತ್ತು ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿರ್ತಕ್ಕಂಥ ಬಾಲಾಜಿರಾವ್ ಮತ್ತು ಮುರಳೀಕೃಷ್ಣ ಕಾಲವರು ಅತ್ಯಂತ ಶ್ರದ್ಧೆಯಿಂದ ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಸ್ನೇಹಿತರೆ, ಬಾಲಾಜಿರಾವ್ ಅವರು ದೊಡ್ಡರಂಗೇಗೌಡರ ಒಟ್ಟು ಸಾಹಿತ್ಯವನ್ನು ದೃಷ್ಟಿಯಲ್ಲಿಟ್ಕೊಂಡು ಹತ್ತು ಕೃತಿಗಳನ್ನು ಇಲ್ಲಿ ವಾಚಿಕೆಯ ನೆಪದಲ್ಲಿ ತಂದಿದ್ದಾರೆ. ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೆ ವಾಚಿಕೆಗಳು ಯಾಕೆ ಬೇಕಾಗಿದೆ ನಮ್ಮ ಸಾಹಿತ್ಯ ಸಂದರ್ಭದಲ್ಲಿ? ಅದು ಕನ್ನಡ ಇರ್ಬೋದು, ಭಾರತದ ಬೇರೆ ಭಾಷೆಗಳಿರ್ಬೋದು, ಅಥವಾ ಜಗತ್ತಿನ ಭಾಷೆಗಳಿರ್ಬೋದು. ಬೇರೆ ಬೇರೆ ಅವರ ಕೃತಿಗಳಿಗೆ ಹೋಗೋದಕ್ಕೆ ಈ ವಾಚಕಗಳು ಸಹಾಯ ಮಾಡ್ತವೆ. ಅಂತ ಬೇರೆ ಬೇರೆ ಕೃತಿಗಳಿಗೆ, ಅತ್ಯುತ್ತಮ ಲೇಖಕರ ಕೃತಿಗಳಿಗೆ ಹೋಗ್ತಕ್ಕಂಥ ಕೆಲಸವನ್ನು ಬಾಲಾಜಿರಾವ್ ಮಾಡಲಿ ಅಂದ್ಬಿಟ್ಟು ನಾನು ಮುರಳೀಕೃಷ್ಣ ಬೆಲ್ಲರಾವ್ ಸಹಕಾರವನ್ನು ತಗೊಂಡು ಮಾಡ್ತಾರೆ ಅಂತ ಭಾವಿಸ್ತೇನೆ. ಸ್ನೇಹಿತರೆ, ದೊಡ್ಡರಂಗೇಗೌಡರು ಈಗಾಗಲೇ ಅರ್ಧ ಶತಮಾನದ ಕಾಲದಷ್ಟು ಅವ್ರ ಜೊತೆಯಲ್ಲಿ ನಾವು ಬದುಕಿದ್ದೀವಿ. ಸೆಂಟ್ರಲ್ ಕಾಲೇಜಲ್ಲಿ ನಾವು ಆನರ್ಸ್ ವಿದ್ಯಾರ್ಥಿಗಳಾಗಿದ್ದಾಗ ಅವರು ಓದ್ತಕ್ಕಂಥ ಸಮಯದಲ್ಲಿ ಅವರ ಮೊದಲ ಕೃತಿ ಜಗಲಿ ಹತ್ತಿ ಇಳಿದು, ಆ ಕೃತಿಯನ್ನು ವಿದ್ಯಾರ್ಥಿಗಳೇ ಅಲ್ಲಿ ಸಂಭ್ರಮದಿಂದ ಬಿಡುಗಡೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ವಿ. ಲಂಕೇಶ್ ಬೇರೆ ಬೇರೆಯವರೆಲ್ಲ ಕೂಡ ಭಾಗಿಯಾಗಿದ್ದರು. ಈ ದೃಷ್ಟಿಯಿಂದ ನಿಜವಾಗಿ ಸೆಂಟ್ರಲ್ ಕಾಲೇಜ್ ನಮ್ಮ ಆನರ್ಸ್ ದಿನಗಳು ದೊಡ್ಡಗೌಡರು ಎಷ್ಟರ ಮಟ್ಟಿಗೆ ಅದನ್ನು ನೆನಪಿಟ್ಕೊಂಡಿದ್ದಾರೆ ಗೊತ್ತಿಲ್ಲ. ನಿಜವಾಗಲೂ ಕೂಡ ನಮ್ಮ ಬದುಕಿನ ಅತ್ಯಂತ ಸಮೃದ್ಧ ದಿನಗಳು. ಸ್ನೇಹಿತರೆ, ಈ ಸಾಹಿತ್ಯ ವಾರ್ಷಿಕ ಈ ದೊಡ್ಡಗೌಡರ ಕೃತಿಗಳನ್ನ ಪರಿಚಯ ದೃಷ್ಟಿಯಿಂದ ಬಾಲಾಜಿರಾವ್ ತಂದಿರತಕ್ಕಂಥ ಇಂಥ ಕೃತಿಗಳು ಯಾಕೆ ಬೇಕಾಗಿದೆ ಅಂದ್ಬಿಟ್ಟು, ನಾವು ಸಾಹಿತ್ಯವನ್ನು ಯಾಕೆ ಓದಬೇಕಾಗಿದೆ ಅಂದ್ಬಿಟ್ಟು ನಾನಿಲ್ಲಿ ಒಂದು ಮಾತು ಹೇಳ್ಬೋದೇನೋ ಸ್ನೇಹಿತರೆ. ಇವತ್ತೂ ಕೂಡ ಭಾರತವನ್ನು ಏನಾದರೂ ಒಂದುಗೂಡಿಸಿದ್ರೆ ಅದು ರಾಮಾಯಣ ಮತ್ತು ಮಹಾಭಾರತ. ನಾವ್ಯಾಕೆ ಮತ್ತೆ ಮತ್ತೆ ಎರಡ್ ಸಾವಿರ ವರ್ಷಗಳಿಂದ ರಾಮಾಯಣ ಮಹಾಭಾರತವನ್ನು ಓದ್ತಾನೆ ಇರ್ತೀವಿ? ಪ್ರತಿ ದಿವಸ ಒಂದಲ್ಲ ಒಂದು ಭಾಷೆಯಲ್ಲಿ ರಾಮಾಯಣ ಮತ್ತು ಮಹಾಭಾರತ ಕೃತಿಯನ್ನು ಪ್ರತಿ ದಿವಸ ಒಂದೊಂದು ಕೃತಿ ಬರ್ತದೆ. ಯಾಕೆ ನಾವು ಮತ್ತೆ ಮತ್ತೆ ರಾಮ ಮತ್ತು ಕೃಷ್ಣನ ಎಷ್ಟು ಹತ್ಕೊಂಡ್ರು ಸಾಲದನ್ಬಿಟ್ಟು ಮತ್ತೆ ಮತ್ತೆ ಅವ್ರನ್ನ ತಿಳಿಯೋದಿಕ್ಕೆ ಪ್ರಯತ್ನ ಪಡ್ತೀವಿ? ಸಾಹಿತ್ಯ ಅಂತಕ್ಕಂಥದ್ದು ನಮ್ಮ ಅರಿವನ್ನ, ನಮ್ಮ ವ್ಯಕ್ತಿತ್ವವನ್ನ, ನಾವು ನಮ್ಮ ಜ್ಞಾನವನ್ನ, ಸಮಾಜದಲ್ಲಿ ಹೇಗೆ ಬದುಕಬೇಕು, ಸಮಾಜದಲ್ಲಿ ನಾವು ಹೇಗೆ ಮಿಕ್ಕವ್ರನ್ನು ಕೂಡ ನಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದನ್ನ ಸಾಹಿತ್ಯ ಕೊಡ್ತದೆ. ಸ್ನೇಹಿತರೆ, ಇವತ್ತು ಕೂಡ ಐನ್ಸ್ಟೈನ್ ಒಂದು ಮಾತು ಹೇಳ್ತಾರೆ, ದೊಡ್ಡ ವಿಜ್ಞಾನಿ, ತಮಗೆಲ್ಲರಿಗೂ ಗೊತ್ತು. ನಾನು ತಿಂಗಳಿಗೆ ಒಂದು ಅತ್ಯುತ್ತಮ ಸಾಹಿತ್ಯ ಕೃಷಿಯನ್ನ ಓದದೇ ಇದ್ರೆ ನನ್ನ ವಿಜ್ಞಾನ ಕೂಡ, ನನ್ನ ಸಂಶೋಧನೆ ಕೂಡ ದುರ್ಬಲ ಆಗ್ಬಿಡ್ತದೆ ಅಂದ್ಬಿಟ್ಟು. ಸೊ ಈ ಕಾರಣಕ್ಕಾಗಿ ನಾವು ಸಾಹಿತ್ಯ, ನಾನು ಬಾಲಾಜಿರವರ ಈ ವಾಚಿಕೆಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳ್ತೀನಿ. ಸಾಧ್ಯವಾದರೆ ಮುಂದಿನ ದಿನಗಳಲ್ಲಿ ಬಾಲಾಜಿರಾವ್ ಹೇಳ್ಕೊಂಡು ಭಾರತದ ಅತ್ಯುತ್ತಮ ಕೆಲವು ಲೇಖಕರ ಒಂದು ಎರಡೆರಡು ಪುಟನೇ ಬೇಕಾದಕ್ಕೆಲ್ಲ ನಾವೆಲ್ಲ ಸಹಕರಿಸ್ತೀವಿ, ತರೋದಿಕ್ಕೆ ಪ್ರಯತ್ನ. ಯಾಕಂದ್ರೆ ಆ ರೀತಿಯ ಚೈತನ್ಯ ಬಾಲಾಜಿರಾವ್ ಅವರು ನಗುನಗುತ್ತಾ ಮಾಡಬಾರ್ದು ಅಂದ್ಬಿಟ್ಟು. ನಮ್ಮ ಮನೆಗೆ ಬಂದಿದ್ದಾಗ ಅವರು ಮತ್ತು ಆ ಬಲ್ಲಾಳವರು ಇವ್ರಿಗೆ ಎಷ್ಟು ಸಮೃದ್ಧವಾಗಿ ನಗುತ್ತಾರೆ ಅಂದ್ಬಿಟ್ಟು ನಾನೇ ಯೋಚನೆ ಮಾಡಿದ್ದೀನಿ. ಅಥವಾ ನಮ್ಮ ನಗು ನಮ್ಮ ಒಳಗಿನ ದುಃಖವನ್ನ, ವ್ಯಥೆಯನ್ನ ಮರೆಯೋದಕ್ಕೆ ನಮಗೂ ನಗು ಇರ್ಬೋದು. Whatever it may be ಸ್ನೇಹಿತರೆ, ಆದರೆ ನಾವು ಸಾಹಿತ್ಯವನ್ನ ನಿಜವಾಗಲೂ ಕೂಡ ಆರಾಧಿಸಬೇಕು, ಪ್ರೀತಿಸಬೇಕು. ಅದನ್ನು ದೊಡ್ಡರಂಗೇಗೌಡರು ಹೇಳಿದ ಪ್ರಕಾರ ಧ್ಯಾನಸ್ಥ ಮನಸ್ಥಿತಿಯಲ್ಲಿ ಅದನ್ನು ನಾವು ಸದಾ ಸವಿಯೋದಕ್ಕೆ ಪ್ರಯತ್ನ ಪಡಬೇಕು. ನಿಜವಾಗ್ಲೂ ಕೂಡ ನಾವು ದೊಡ್ಡರಂಗೇಗೌಡರು ಎಷ್ಟು ಮಾತ್ರ ಗೊತ್ತಿದೆಯೋ ಗೊತ್ತಿಲ್ಲ, ನಾವು ಎಷ್ಟು ಅದೃಷ್ಟ ಅಂತಂದ್ರೆ, ನಾನು ಲಂಕೇಶ್ ಅವರ ಜೊತೆಯಲ್ಲಿ ಮೂವತ್ನಾಲ್ಕು ಸ್ಟೂಡೆಂಟು, ಮೂವತ್ತೆರಡು ವರ್ಷ ಪ್ರತಿ ದಿವಸ ನಾವು ಅವ್ರ ಜೊತೆಲಿ ಬದುಕಿದ್ದೀನಿ. ವಾರಕ್ಕೊಂದು ಪುಸ್ತಕ ಓದದೇ ಇದ್ರೆ ನಮ್ಗೆ ಛೀಮಾರಿ ಆಗ್ತಾ ಇದ್ರು. ನನಗಾಗ್ಲಿ, ಸಿದ್ಧಲಿಂಗ ಆಗಲಿ, ಡಾಕ್ಟರ್ ಡಿ ಆರ್ ನಾಗರಾಜ ಆಗಲಿ, ಇದೆಲ್ಲ ಕೂಡ. ಸೊ ಇದ್ಯಾಕಂದ್ರೆ ಇವತ್ತು ಕೂಡ ನಮ್ಮ ವ್ಯಕ್ತಿತ್ವ ರೂಪಿಸಿದ್ರೆ ಲಂಕೇಶ್ ಇರ್ಬೋದು, ಅನಂತಮೂರ್ತಿ ಇರ್ಬೋದು, ಮಾಸ್ತಿ ಇರ್ಬೋದು, ಕಾರಂತ ಇರ್ಬೋದು, ಕುವೆಂಪು ಇರ್ಬೋದು, ಇಲ್ಲ ಕೂಡ. ಕುವೆಂಪು ಅವ್ರ ಜೊತೆಲಿ ಇಡೀ ದಿವಸ ಕಾಲ ಕಳೆದ್ವಿ ನಾವು, ಮೂರ್ನಾಲ್ಕು ಜನಗಳಿಗೆ. ನನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಇದು ಮಾಡ್ತಾ, ನೋಡಪ್ಪ ಶ್ರೀನಿವಾಸ, ಅನಗತ್ಯವಾಗಿ ಬ್ರಾಹ್ಮಣರ ಬಗ್ಗೆ ಬರಿಬೇಡ, ಬ್ರಾಹ್ಮಣರನ್ನ ಮೀರಿ ಬೆಳೆಯೋದಕ್ಕೆ ಪ್ರಯತ್ನ ಪಡು ಅಂದ್ಬಿಟ್ಟು. ಸ್ನೇಹಿತರೆ, ಅದು ನನಗೊಂದು ಬೈಬಲ್ ವಾಕ್ಯ ಆಯಿತು. ಅನಂತಮೂರ್ತಿ, ಮಾಸ್ತಿ, ಲಂಕೇಶ್ ಅವರ ಹೌದನ್ನೋ ಹಾಗೆ ಹೇಳಿದ್ರು, ನಾನು ಅದನ್ನು ದಾಖಲು ಮಾಡಿದ್ದೇನೆ. ಸೊ ಇದು ನಮ್ಮ ವ್ಯಕ್ತಿತ್ವ ಬೆಳೆಯೋದು ನಾವು ಯಾವ ರೀತಿಯ ಕೃತಿಗಳನ್ನು ಓದ್ತೀವಿ ಅಂದ್ಬಿಟ್ಟು, ಯಾವ ರೀತಿಯ ಸಂಗೀತವನ್ನ ಕೇಳ್ತೀವಿ ಅಂದ್ಬಿಟ್ಟು, ಯಾವ ರೀತಿಯ ಚಲನಚಿತ್ರಗಳನ್ನ ನಾವು ನೋಡ್ತೀವಿ ಅಂದ್ಬಿಟ್ಟು, ಮತ್ತು ಎಂತೆಂಥ ವ್ಯಕ್ತಿಗಳ ಜೊತೆ ನಾವು ಒಡನ ಒಡನಾಟ ಇಟ್ಕೊಂಡಿರ್ತೀವಿ ಅಂದ್ಬಿಟ್ಟು ಸಾಹಿತ್ಯ ಈ ಎಲ್ಲವನ್ನೂ ನಮಗೆ ಕೊಡೋದಿಕ್ಕೆ ಸಾಧ್ಯ ಇರ್ತದೆ. ಯಾಕಂದ್ರೆ ನಾನು ಸುಮಾರು ಇಪ್ಪತ್ತೈದು ಮೂವತ್ತು ಮಂದಿ ಇದ್ದ ಕುಟುಂಬದಿಂದ ಬಂದವನು. ನಾನಿನ್ನ ಕಾಲೇಜ್ ಬರೋದ್ ಮುಂಚೆನೆ ಒಂದು ದೊಡ್ಡಪ್ಪ ಕುವೆಂಪುರ ರಾಮಾಯಣ ದರ್ಶನವನ್ನ ಊರನ್ನ ಬೇರೆ ಬೇರೆ, ನಾನು ತಪ್ಪು ತಪ್ಪು ಓದ್ರೂ ಚಿಂತೆ ಇಲ್ಲ, ಅವ್ರಿಗೆ ಓದಿಸೋದಿಕ್ಕೆ ನಮ್ಮ ದೊಡ್ಡಪ್ಪ ಪ್ರಯತ್ನ ಪಡ್ತಾ ಇದ್ರು. ಸ್ನೇಹಿತರೆ, ನಾವು ಎಷ್ಟು ಜನ, ಯಾಕಂದ್ರೆ ನಾನು ಮೂವತ್ತು ನಲವತ್ತು ವರ್ಷಗಳಿಂದ ಓದಿದ ಕೃತಿಯನ್ನ ಇವತ್ತು ಓದು ಓದಿದ್ರೆ ಮತ್ತೆ ಬೇರೆ ರೀತಿಯಲ್ಲಿ ನಾನು ಅರ್ಥೈಸ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಈ ದೃಷ್ಟಿಯ ಟ್ಯಾಗೂರ್ ಇರ್ಬೋದು, ಪ್ರೇಮ್ಚಂದ್ ಇರ್ಬೋದು, ಕಾರಂತ್ ಇರ್ಬೋದು, ಮಾಸ್ತಿ ಇರ್ಬೋದು. ನಿಮ್ಗೆ ಒಂದು ಉದಾಹರಣೆ ಕೊಡೋದು ಹೇಳ್ತೀನಿ, ಯಾಕೆ ಓದ್ಬೇಕು ಅಂತ. ನಾವು ಮಾಸ್ತಿಯವ್ರನ್ನ ಒಂದು ಶೂದ್ರಕ್ಕೆ ಸಂದರ್ಶನ ನಾನು ಎಚ್ ಎಸ್ ರಾಘವೇಂದ್ರ ಮಾಡ್ತಕ್ಕಂಥದ್ರಲ್ಲಿ ಮತ್ತೆ ಅವ್ರ ಜೊತೆಲಿ ಊಟ ಮಾಡಿ ಮಧ್ಯಾಹ್ನ ಇದು ಮಾಡಿದ್ರೆ ಸ್ವಲ್ಪ ಒಂದು ಅರ್ಧ ಗಂಟೆ ವಿರಾಮ ತಗೊಳ್ಳಿ ಅಂದ್ಬಿಟ್ಟು ನಾವು ಬಂದ್ಬಿಟ್ಟು ಮಾಸ್ತಿ ಹೋಗ್ಬಿಟ್ಟು ಒಂದು ದೊಡ್ಡ ಕೃತಿಯನ್ನ ತಮ್ಮ ಎದೆಯ ಮೇಲೆ ಇಟ್ಕೊಂಡು ಓದ್ತಾ ಮಾರ್ಕ್ ಮಾಡ್ತಾ ಇದ್ರು. ತಪ್ಪು ತಿಳ್ಕೊಳ್ಬೇಡಿ, ಅದೇ ಸಮಯಕ್ಕೆ ಅವ್ರ ಅಳಿಯ ಆ ಕಡೆ ನಿದ್ದೆ ಹೋಗ್ತಾ ಇದ್ರು. ಇದೇನ್ ಗೊತ್ತಾ, ಯಾಕೆ ಮಾತು ಹೇಳ್ತಾ ಇದ್ದೀನಿ ನಾನು ಅವರ ಬಗ್ಗೆ ಆಕ್ಷೇಪಣೆ ಅಲ್ಲ. ಸೊ ಮಾಸ್ತಿ ಆ ವಯಸ್ಸಿನಲ್ಲೂ ಕೂಡ ಅಥವಾ ಕುವೆಂಪು ಇರ್ಬೋದು, ಅಥವಾ ಕಾರಂತರು ಇರ್ಬೋದು, ಅಡಿಗರು ಇರ್ಬೋದು, ಬೇರೆ ಬೇರೆ ಇವೆಲ್ಲನೂ ಕೂಡ ಯಾಕೆ ಆ ಥರ ಕಳಕಳಿಯನ್ನ ಅತ್ಯುತ್ತಮ ಕೃತಿಗಳ ಬಗ್ಗೆ ಇಟ್ಕೊಂಡಿದ್ರು ಅಂದ್ಬಿಟ್ಟು ಲಂಕೇಶ್ ಅವರು ನಮಗೆ ಜಗತ್ತಿನ ಶ್ರೇಷ್ಠ ಕೃತಿಗಳನ್ನೆಲ್ಲ ಪರಿಚಯ ಮಾಡಿಕೊಡೋಕೆ ಪ್ರಯತ್ನ ಪಟ್ಟರು. ಸೊ ನಮ್ಮ ಅಸ್ತಿತ್ವ ಮತ್ತು ನಮ್ಮ ವ್ಯಕ್ತಿತ್ವ ಮತ್ತು ನಾವು ಬೇರೆಯವರ ಜೊತೆಯಲ್ಲಿ ನಾವು ಯಾವ ರೀತಿ ಕಾಲ ಕಳೀತೀವಿ ಅನ್ನೋದು ಸಂಬಂಧಪಟ್ಟಾಗೆ ನಿಜವಾಗ್ಲೂ ಕೂಡ ಸ್ನೇಹಿತರೆ ನಮಗೆ ಅತ್ಯುತ್ತಮ ಕೃತಿಗಳು ಬೇಕಾಗ್ತದೆ. ನಾನು ಇತ್ತೀಚೆಗೆ ನಿನ್ನೆ ಎಲ್ಲ ಮೊನ್ನೆ ಘಟಕ್ ಅಂತಟ್ಟು ಋತ್ವಿಕ್ ಘಟಕ್ ಅಂತೂ ಬೆಂಗಾಲ್ದ one of the greatest film ಇದು. ಅವರು ಒಂದು ಚಿತ್ರದಲ್ಲಿ ಎಷ್ಟು ಮಹಾಶ್ವೇತಾದೇವಿ ಇದೆಲ್ಲ ಬೆಂಗಾಲಿ, ಅವ್ರ ತಮ್ಮ ಅವರು. ಸೊ ಚಲನಚಿತ್ರದಲ್ಲೂ ಅಷ್ಟೇ, ನಾಟಕದಲ್ಲೂ ಅಷ್ಟೇ, ಬೇರೆ ಬೇರೆ ಕೂಡ ನಾವು ಕಾರ ಬಿ ವಿ ಕಾರಂತರ ಜೊತೆಯಲ್ಲಿ ಬದುಕ್ತವ್ರು. ಎಷ್ಟು ಪುಟ್ಟ ಹುಡುಗನ ರೀತಿಯಲ್ಲಿ ನಡ್ಕೊಳ್ತಾ ಇದ್ರು. ಸೊ ನಮ್ಮ ಎಲ್ಲ ದೊಡ್ಡ ಲೇಖಕರು ಕೂಡ, ಚಿಂತಕರು ಕೂಡ ಅವರು ಮಗುವಿನ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ ಮತ್ತು ಮಗುವಿನ ರೀತಿಯಲ್ಲಿ ಎಲ್ಲವನ್ನು ಮುಗ್ಧತೆಯಿಂದ ನೋಡೋಕೆ ಪ್ರಯತ್ನ ಮಾಡ್ತಾರೆ. ಸಾಹಿತ್ಯ ಅಂತಕ್ಕಂಥದ್ದು ನಮಗೆ ಮುಗ್ಧತೆಯನ್ನು ಕೊಡ್ತದೆ, ಬೇರೆದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತದೆ, ನನ್ನನ್ನು ನಾನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತದೆ. ಸೊ ಅಂತ ಅರ್ಥ ಮಾಡಿಸುವ ಕ್ರಿಯೆಯನ್ನ ಮುರಳೀಕೃಷ್ಣ ಬಲ್ಲಾಳವರು ಮತ್ತು ಬಾಲಾಜಿರವರು ಹೆಚ್ಚು ಹೆಚ್ಚು ಮಾಡೋದಕ್ಕೆ ಪ್ರಯತ್ನ ಪಡಲಿ. ಮತ್ತು ನಾವು ಎಷ್ಟು ಜನ ಸೇರ್ತೀವಿ ಅನ್ನೋದು ಇಂಪಾರ್ಟೆಂಟ್, ಎಷ್ಟು ಜನ ಆ ಸ್ನೇಹದ ಆ ಸ್ನೇಹಿತರಲ್ಲಿ ಕೆಲವು ಆಲೋಚನಾ ಕ್ರಮಗಳನ್ನ, ಕೆಲವು ಮನಸ್ಥಿತಿಗಳನ್ನ ನಾವು ಟಚ್ ಮಾಡೋದಕ್ಕೆ ಸಾಧ್ಯ ಇರ್ತದೆ ಅನ್ನೋದು ಕೂಡ ಬಹಳ ಮುಖ್ಯ. ಯಾಕಂದರೆ ಮುರಳೀಕೃಷ್ಣ ಬಲ್ಲಾಳರವರು ಕೆಲವು ವರ್ಷಗಳ ಹಿಂದೆ ನನಗೆ ಇಲ್ಲಿ ಪದ್ಮನಾಭನಗರದ ಒಂದು ಸಾಯಿ ಸಮ್ಮೇಳನ ಎಷ್ಟು ಅದ್ಭುತವಾಗಿ ಸಂಘಟಿಸಿದ್ರು ಗೊತ್ತಾ. ನಾನಿವತ್ತು ಕೂಡ ಅವರು ಎಷ್ಟು ನಗನಗ್ತಾ ಕಿಂಚಿತ್ತು ಆಯಾಸ ಇಲ್ಲದೆ ಕೆಲಸ ಮಾಡ್ತಾರೆ ಬಿಟ್ಟು ನಾನು ಆ ಕಾರಣಕ್ಕಾಗಿ ಬಾಲರಾಜ್ ಬಾಲಾಜಿರಾವ್ ಅವರು ಕಂಡರು ಅಷ್ಟೇ. ಗಿರಿಜಾ ಅವರು ನಾನು ಸಾವಿರದ ನಲವತ್ತು ವರ್ಷಗಳಿಂದ ನಲವತ್ತೈದು ವರ್ಷಗಳಿಂದ ಪರಿಚಯ ಆದವರು. ಆವತ್ತು ಹೇಗೆ ನಗ್ತಾ ಇದ್ದಾರೋ ಇವತ್ತು ಅದೇ ರೀತಿಯಲ್ಲಿ ನಗ್ತಾ ಇದ್ದಾರೆ. ಸ್ನೇಹಿತರೆ, ನಮ್ಮ ವ್ಯಥೆಯನ್ನು ನಾವು ಮರೆಯೋದಕ್ಕೆ ನಾವು ನಗಬೇಕು ಮತ್ತು ಸಾಧ್ಯವಾದ ನಮ್ಮ ಮುಂದೆ ಇರೋದನ್ನು ಕೂಡ ನಗಿಸೋದಕ್ಕೆ ಪ್ರಯತ್ನ ಪಡಬೇಕು. ನಮ್ಮ ಮುಂದೆ ಇರ್ತಕ್ಕಂಥವರು ಕೂಡ ಹಸನ್ಮುಖತೆಯಿಂದ ಇರೋದಕ್ಕೆ ಪ್ರಯತ್ನ ಪಡು. ಸಾಹಿತ್ಯ ಅಂತ ಬಹು ದೊಡ್ಡ ಅಸ್ತ್ರಕ್ಕೆ ಆ ಚೈತನ್ಯ ಇದೆ. ಆ ಚೈತನ್ಯವನ್ನು ನಾವು ಎಷ್ಟು ಜನಕ್ಕೆ ತಲುಪಿಸೋದಕ್ಕೆ ಸಾಧ್ಯವೋ ಅಷ್ಟು ಜನಕ್ಕೆ ತಲುಪಿಸೋದಕ್ಕೆ ಪ್ರಯತ್ನ ಪಡೋಣ. ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ನನ್ನ ಇಲ್ಲಿಗೆ ಕರೆಸಿ ಕೆಲವು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಇಬ್ಬರು ಗೆಳೆಯ ಮಿತ್ರರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಹರೀಶ್ ನಾಗರಾಜ್.
ಸೊ ಹರೀಶ್ ನಾಗರಾಜ್ ಅವರು ನಿಜವಾಗ್ಲೂ ಕೂಡ ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ವರ್ಣನ ವರ್ಣವಾಗಿ ಪ್ರೀತಿಯಿಂದ ನಿರೂಪಿಸಿದ್ದಾರೆ. ಅವ್ರಿಗೂ ಕೂಡ ನನ್ನ ನಮಸ್ಕಾರ.